ಇವತ್ತು ನಾವು ಜರ್ನಿ ಮಾಡುತ್ತಿರುವ ಗಾಡಿ the card Praveen ಅಣ್ಣವ್ರದ್ದು, ಸೋ ಕಾರ್ಡ್ ಪ್ರವೀಣ್ ಅಣ್ಣವ್ರೆ. ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, ನಾವು welcome back to my YouTube channel Vayuputra truck vlogs. So Praveen ಅಣ್ಣವ್ರ ಗಾಡೀಲಿ ಇವಾಗ ಟ್ರಾವೆಲ್ ಮಾಡ್ತಾ ಇರೋದು. ಆಲ್ರೆಡಿ ಲೋಡಾಗಿ ಬಂದಿದೆ, Hyderabad ನಿಂದ ಲೋಡಾಗಿ ಬಂದಿರೋದು. ಜಯಂತ್ ಬ್ರೋ ಎತ್ಕೊ ಬಂದ್ರು. ಸೊ ಇವಾಗ ಇಲ್ಲಿಂದ ನಾನು ತೊಗೊಂಡು ಹೋಗ್ಬೇಕು ಕೇರಳ ಚಂಗಂಚೇರಿ ಮತ್ತೆ ಕಾಯಂಕುಳಂ ಎರಡು ಪಾಯಿಂಟ್ ಅನ್ಲೋಡ್ ಇರೋದು. ಸೊ ಅವ್ರ ಗಾಡಿ ಸ್ವಲ್ಪ ಟಚ್ ಆಗಿತ್ತು, ಅದು ರೆಡಿ ಮಾಡಿಸೋದ್ರಲ್ಲಿ ಬ್ಯುಸಿ ಇದ್ದಾರೆ. ಅದಕ್ಕೆ ಇವಾಗ ನಾನು ಎತ್ಕೊಂಡು ಹೋಗ್ಬೇಕು ಗಾಡಿನ. ಬಂದಿದ್ದೀನಿ ಅವ್ರ ಮನೆ ಪಾರ್ಕಿಂಗ್ ಹತ್ರನೇ. ಸೊ ಇಲ್ಲಿಂದ ಎತ್ಕೊಂಡು ಹೊರಡ್ಬೇಕು. ಆಲ್ರೆಡಿ ಟೈಮ್ ಆಗಿದೆ. ನಾಳೆ ಬೆಳಿಗ್ಗೆ ಎರಡು ಖಾಲಿ ಮಾಡಿದ್ರೆ ಮತ್ತೆ ಅಲ್ಲಿಂದ Hyderabad ಲೋಡ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಹಗ್ಗ ಟಾರ್ಪಲೆಲ್ಲ ಹಾಕೊಂಡ್ಬಿಟ್ಟು ಅವ್ರು ಲೋಡ್ ಮಾಡ್ಕೊಂಡು Hyderabad ಇಂದ ಲೋಡ್ ಆಗಿದ್ರು ಆ್ಯಕ್ಚುಲಿ. ಟಾಟಾ ಟ್ವೆಲ್ ಬಹು ದಿನಗಳ ನಂತರ ಟಾಟಾ ಗಾಡಿ ಎತ್ತುತ್ತಾ ಇರೋದು. ಝೀರೋ ಮಾಡಿದ್ದೀನಿ ಇಲ್ಲಿ, ಮೈಲೇಜ್ ಅಂತೂ ಭಾರಿ ಬರ್ತದೆ ಎತ್ತಿದ್ರೆ, ಅದಕ್ಕೆ ಝೀರೋ ಮಾಡಿದ್ದೀನಿ. ನೋಡೋಣ ಬನ್ನಿ, ಹೋಗೋಣ ಇಲ್ಲಿಂದ. ಗಾಡಿ ಇದ್ದಿದ್ದು ಕೆಂಗೇರಿಲಿ. ಕೆಂಗೇರಿಯಿಂದ ಇವ್ರ ಮನೆಯಿಂದ ಆಚೆ ಹೈವೇಗೆ ಬಂದ್ಬಿಟ್ಟು, ಅಂದ್ರೆ ಬೆಂಗಳೂರು ಮೈಸೂರು ಹೈವೇಗೆ ಬಂದು ಸ್ವಲ್ಪ ಒಂದು ಒಂದ್ ಕಿಲೋಮೀಟರ್ ಮುಂದೆ ಬಂದ್ರೆ ಲೆಫ್ಟಿಗೆ ಸಿಗೋದೆ nice road. So nice road ಎತ್ಕೊಂಡು ಇವಾಗ ಹೊಸೂರ್ ಕಡೆ ಪಯಣ ಸ್ಟಾರ್ಟ್ ಮಾಡಿದೀವಿ. ಹೊಸೂರಿಂದ ಸೇಲಮು, ಸೇಲಮಿಂದ ಕೊಯಂಬತ್ತೂರು, ಕೊಯಂಬತ್ತೂರಿಂದ ಸೀದಾ ಕೊಚ್ಚಿನ, ಕೊಚ್ಚಿನಿಂದ ಫಸ್ಟ್ನೇ ಪಾಯಿಂಟು ಚಂಗಂಚೇರಿ. ಸೊ ಅಲ್ಲೋಗಿ ಅನ್ಲೋಡ್ ಮಾಡಿ ಅಲ್ಲಿಂದ ಕಾಯಂಕುಳಮು ಸೆಕೆಂಡ್ ಪಾಯಿಂಟ್ ಅನ್ಲೋಡ್ ಇರೋದು. ಹೊರಡೋಣ. ಇದೇನಪ್ಪ ಲೈಟ್ ವೆಯ್ಟ್ ಕಾಣಿಸ್ತೈತೆ, ಲೋಡ್ ಐತೆ ಅನ್ಸ್ತಾನೆ ಇಲ್ಲ. ಓ ಅಯ್ಯೋ ಅಯ್ಯೋ, ಏನೋ ಟ್ರಾಫಿಕ್ ಬೇರೆ ಆಗಿದೆ ಇಲ್ಲಿ. ಇಪ್ಪಾಟಿ ಟ್ರಾಫಿಕ್, ಇಪ್ಪಾಟಿ ಟ್ರಾಫಿಕ್ ಯಾಕೆ ಗೊತ್ತಿಲ್ಲ, ಕಾರಣವಿಲ್ಲದೆ ಟ್ರಾಫಿಕ್ ಆಗಿದೆ ಇಷ್ಟು. ಹೋಗಿದ್ದು ಟೂ ವೀಲರ್ಗಳೆಲ್ಲ ಒನ್ ವೇಲ್ ಹಿಂದೆ ಬರ್ತಾವ್ರ ವಾಪಸ್ಸು. ಮ್ಯಾಟ್ರ್ ಏನಾಗೈತೆ ಅಂತಾನೆ ಗೊತ್ತಾಯ್ತಿಲ್ಲ, ಮುಂದೆ ಜಾಮ್ ಆಗಿದೆ. ರೋಡ್ ಕನ್ಸ್ಟ್ರಕ್ಷನ್ ಏನೋ ನಡೀತಾ ಇದೆಯಾ ಅಂತ. ಸುಮಾರು ಕಾರ್ಗಳೆಲ್ಲ ಹಿಂಗೆ ಒಂದ್ ವೇಳೆ ಒಂದ್ ವೇಳೆ ಹೊಂಟೋದ್ರು. ಅಲ್ಲಿ ಬಂದು ಯೂಟ ಮಾಡ್ಕೊಂಡು ವಾಪಸ್ ಹೋಗಿರೋರು ತುಂಬಾ ಜನ ಇದ್ದಾರೆ. ಬಟ್ ನಾವೇನ್ ಮಾಡೋದು, ಚಿಕ್ಕ ಕಾರವರೇನೋ ಬೈಕ್ ಅವರು ಕಾರವ್ರು ತಿರುಗಿಸ್ಕೊಂಡು ಹೊಂಟೋಗ್ಬಿಡ್ತಾರೆ, ನಾವು ಹೆಂಗ್ ತಿರುಗಿಸೋದಿಲ್ಲಿ? It's highly impossible. ಇದು ನಮ್ ದೇಶ ಅಂದ್ರೆ ಇಂಥ ಜನಗಳೆಲ್ಲರೂ ಸಿಗ್ತಾರೆ. ಹೊಡೀರಿ ಚಪ್ಪಾಳೆ. ಇನ್ನೊಂದು ಪೊಲೀಸ್ ಅವರು ಜೀಪು ಯಾರು ಬಂದು ನಿಂತೈತಿ ಇಲ್ಲಿ, ಯಾರು ಬಂದವ್ರೆ, ಮ್ಯಾಟ್ರ್ ಏನು ಅಂತ ಗೊತ್ತಿಲ್ಲ. ನೋಡಿ, ಇಂದಿನಂತೆ ನಮ್ಮ ಪಯಣ ನಯರ ಪೆಟ್ರೋಲ್ ಬಂಕ್ ಕಡೆಗೆ. ಸೊ ಲೊಕೇಶನ್ ಹಾಕೊಂಡು ಹುಡುಕ ಬಂದಿರೋದು ಈ ಬಂಕ್ನ. ಯಾಕೆ ಅಂದ್ರೆ ಮಾಮೂಲಿ ಗೊತ್ತಲ್ಲ, ನಾನು ಹಾಕ್ಸೋದು ಯಾವಾಗ್ಲೂ ನಯರದಲ್ಲೇ. ಅದಕ್ಕೆ ಏನ್ ಇಷ್ಟೊಂದು ರಶ್ ಇದಾವೆ ಬಾರ್ಡ್ರು, ಫುಲ್ಲು ಡೆಡ್ ಆಗಿದೆ ಡೀಸೆಲ್ ಮಾತ್ರ. ಇವಾಗ ಇಲ್ಲಿ ಏನ್ ಹಾಕ್ಸ್ತೀವಿ ಅಷ್ಟು ಹೋಗಿ ರಿಟರ್ನ್ ಬರೋವರೆಗೂ ಮೇಂಟೈನ್ ಮಾಡಬೇಕು. ಆಯ್ತು.
ಇಲ್ಲ ಏನು ಕಾಸು.
ನಯರ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡಿದ್ಕೆ ಟವಲ್ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಫುಲ್ ಟ್ಯಾಂಕ್ ಮಾಡ್ಸಿದ್ಕೆ ಈ ತರ ಕೊಟ್ರೆ ನಮಗೂ ಖುಷಿ ಆಗುತ್ತಣ್ಣ ಬರೋದಕ್ಕೆ, ಬಂಕ್ಗಳಿಗೆ ಬರಕ್ ನಮಗೂ ಖುಷಿ ಆಗುತ್ತೆ. ಮಂಗ್ಳೂರ್ ಸೈಡ್ ಅಲ್ಲೆಲ್ಲ ಕೊಡ್ತಾರೆ, ಬೆಂಗಳೂರಲ್ಲೇ ಕೊಡ್ತಿರ್ಲಿಲ್ಲ. ನೋಡಿ ಟವಲ್, ಹೊಸ ಟವಲ್ ಹೆಂಗದೆ, ಹೊಸ ಟವಲ್ ಗಿಫ್ಟ್ ಕೊಟ್ಟಿದ್ದಾರೆ ಮಕ ಒರ್ಸ್ಕೊಳಕ್ಕೆ ಬೆವರು ಬಂದಾಗ. ಡೆಫೈಲ್ ಕೂಡ ಖಾಲಿ ಆಗಿದೆ ಗುರು, ಎರಡ್ ಪಾಯಿಂಟ್ ಇದೆ, ಅಲ್ಲೆಲ್ಲ ಡೆಫೈಲ್ ಹಾಕ್ಸ್ಕೊಂಡ್ ಬರ್ಬೇಕು. ಅಲ್ಲ ಹೋಗ್ಬೇಕಾರೆ ಅಂದ್ರೆ ಡೆಫೈಲ್ ಹಾಕ್ಸ್ಕೊಂಡ್ ಹೋಗ್ಬೇಕು. ಖಾಲಿ ಆಗಿದೆ. ಹಿಂದೆ ಎಲ್ಲ ಇತ್ತು ಲೂಸು, ಬಟ್ ಇನ್ನೇನ್ ಎರಡ್ ಪಾಯಿಂಟ್ ಐತಲ್ಲ ಹೋಗೋಣ, ಮೂರ್ ಪಾಯಿಂಟ್ ಇತ್ತು ಅವಾಗ ಹೋಗೋಣ ಅಂತ ಬಂದೆ. ಅಲ್ಲಿಂದ ಒಂದು ಅರವತ್ ಎಪ್ಪತ್ ಕಿಲೋಮೀಟರ್ ಬಂದಿದ ತಕ್ಷಣ ಆಲ್ರೆಡಿ ಒಂದ್ ಪಾಯಿಂಟ್ ಬಿದ್ದೇ ಹೋಗೋದು. ಮುಂದೆ ಎಲ್ಲಾರ ಸಿಕ್ಕಿದ್ರೆ ಹಾಸ್ಕೊಬೇಕು, ಇಲ್ಲ ಬಕೆಟ್ ತಗೊಬೇಕು. ಕಮಿಟ್ಮೆಂಟ್ಗಳು ಅಂತ ಮೈಂಡಿಗೆ ಬಂದ್ಬಿಟ್ರೆ ನಿದ್ದೆನೆ ಬರಲ್ಲ, ಅಷ್ಟು ಕಮಿಟ್ಮೆಂಟ್ ಇದೆ ಇವಾಗ ಈ ತಿಂಗಳು ನಮ್ಗೆ. ಈ ತಿಂಗಳು ನಾನೇ ಗಾಡಿ ಬಂದ್ರು ಕೂಡ ನಾನ್ ನಾನ್ ಗಾಡಿ ಬಂದಿದ್ರು ಹತ್ತು ಸಾವಿರ ಲಾಸ್ ಆಗಿದೆ. ಹೆಂಗೆ ಅಂದ್ರೆ ಲಾಸ್ಟ್ ಟ್ರಿಪ್ ಅಲ್ಲಿ ಡೀಸೆಲ್ ಹೊಡೆದ್ಬಿಟ್ರಲ್ಲ, ಅದೇ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಲಾಸು. ಸೊ ಬೇರೆ ಪಾಪ ಡ್ರೈವರ್ ಏನಾರ ಬಂದು ಹೊಡೆದಿದ್ರೆ ಆ ಥರ ಎಲ್ಲ ಡೀಸೆಲ್ ಕಳ್ತನ ಆಗಿದ್ರೆ ಬೈತಿರಲ್ಲ ನನ್ಗೆ ಗುರು, ಬೈಯಾಗಿ ಅದೆಲ್ಲ ಸೀನೇ ಇಲ್ಲ. ಹೆಂಗಿದ್ರು ರಿಕವರ್ ಮಾಡೇ ಮಾಡ್ತೀವಿ ಅನ್ನೋ ಒಂದ್ ಧೈರ್ಯ ಐತೆ. ಬಟ್ ಡ್ರೈವರಿಗೆ ಬೈದಿ ಆ ಅವನಿಗೂ ಬೇಜಾರ್ ಮಾಡಿ ಸುಮ್ನೆ ಅವೆಲ್ಲ ಇಷ್ಟ ಆಗಲ್ಲ. ಬಟ್ ಜೊತೆಲಿರ್ಬೇಕು ಡ್ರೈವರ್, ಹಿಂಗ್ ಆಯ್ತಲ್ಲಪ್ಪ ಅಂತ ಹೇಳಿ ಬಿಟ್ಟು ಹೋಗ್ಬಿಟ್ರೆ ಕಷ್ಟ ಆಗುತ್ತೆ. ಅವ್ರ ಜೊತೆಲಿದ್ದು ಏನಾರ ಹೆಲ್ಪ್, ನಮಗೂ ಒಂದ್ ಸ್ವಲ್ಪ ಧೈರ್ಯ ತುಂಬಿದ್ರೆ ಏನ್ ಬೇಕಾದ್ರೂ ನಾವು ಮಾಡಕ್ ರೆಡಿ ಇರ್ತೀವಿ. ಸೆವೆನ್ ಪಾಯಿಂಟ್ ಒನ್ ಒಳ್ಳೆ ಮೈಲೇಜ್ ಸಾಕು. ಈ ಗಾಡಿಗೆ ಸೆವೆನ್ ಮೈಲೇಜ್ ಬಂದ್ಬಿಟ್ರೆ ಸಾಕು ಬರುತ್ತೆ. ಈ ಗಾಡಿಗೆ, ನಮ್ ಗಾಡಿಗೆ ಬರಲ್ಲ ಅಷ್ಟೇ. ನೋಡಿ, ಫಸ್ಟ್ ಟೋಲಿಂದ ಸುಮಾರು ಒಂದ ಹತ್ತು ಕಿಲೋಮೀಟರ್ ಬಂದಿದ್ದೀವಿ ಇಲ್ಲಿಗೆ. ಈ ಲೆಫ್ಟ್ ಏನು ರೋಡ್ ಹೋಗುತ್ತೆ, ಇದು ಸೀದಾ ಕೊಯಂಬತ್ತೂರ್ ಸಿಟಿ ಒಳಗಡೆ ಹೋಗುತ್ತೆ. ಲೆಫ್ಟ್ ತಗೊಂಡು ಹೋದ್ರೆ, ಸೀದಾ ಹೋದ್ರೆ ನಾವು ಮಾಮೂಲಿ ಔಟರ್ ರಿಂಗ್ ರೋಡ್ ಅಲ್ಲಿ ಹೋಗ್ತೀವಿ. ಫಸ್ಟ್ ಟೋಲು ಎಲ್ಲಿ ಸಿಗುತ್ತೆ? ಸಿಗ್ತಾ ಆ ನೋಡಿ, ಫಸ್ಟ್ ಟೋಲ್ ಸಿಕ್ತು ನೋಡಿ. ಹತ್ತು ಹನ್ನೊಂದು ಕಿಲೋಮೀಟರ್ ಬಂದಿಲ್ಲ, ಆಲ್ರೆಡಿ ಟೋಲ್ ಇದು first toll. Open close barrier gate ಏನಿಲ್ಲ, ಬಟ್ ಮಾಮೂಲಿ ನಮ್ ಬೆಂಗಳೂರಲ್ಲಿ ಸ್ಕ್ಯಾಮ್ ಇದೆಯಲ್ಲ ಗುರು, ಸೇಮ್ ಬೆಂಗಳೂರು ಸಿಟಿ ಎಂಟರ್ ಆಗ್ಬೇಕಾದ್ರೆ ಎರಡು ಮೂರು ಟೋಲ್ಗಳು ಸ್ಕ್ಯಾಮ್ ಟೋಲ್ಗಳಿದಾವಲ್ಲ, ಸೇಮ್ ಅದೇ ತರನೇ ಹಂಸೆ ಎಲ್ಲ ಹಾಕ್ಬಿಟ್ಟಿರ್ತಾರೆ ಗಾಡಿಗಳು ರನ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ಫಸ್ಟ್ನೇ ಟೋಲ್ ಸ್ಕ್ಯಾಮಿಂಗ್ ಟೋಲ್ ನೋಡಿ, ಇಲ್ಲಿ ಹಂಸ ಹಾಕೋರೆ, ಇಷ್ಟು ಮಾಡ್ಲೇಬೇಕು. ಅಲ್ಲಿ ಹೆಂಗಿದ್ರು ಶಿಸ್ತು ಸ್ಕ್ಯಾನ್ ಆಗ್ಬಿಡುತ್ತೆ. ಅಂದ್ರೆ ಸ್ಕ್ಯಾನರ್ ಕೊಟ್ಟಿದ್ದಾರೆ ನೋಡ್ರಿ ಮೇಲ್ಗಡೆ. ಹಾ, ಗ್ರೀನ್ ಲೈಟ್ ತೋರಿಸ್ತಾ, ಲೈಟ್ ಬಂದಿದ್ ಕೂಡಲೇ ಸ್ಕ್ಯಾನ್ ಆಗಿದೆ ಅಂತ ಅರ್ಥ. ಸೊ ಸೈಲೆಂಟ್ ಆಗಿ ಗೊತ್ತಾಗ್ದಂಗೆ ಸ್ಕ್ಯಾನ್ ಆಗ್ಬಿಡುತ್ತೆ. ಒಟ್ನಲ್ಲಿ ಇವ್ರು ಮೋಸ ಮಾಡ್ತಾವ್ರೆ, ಗೊತ್ತಾಗ್ಬಾರ್ದು ಆ ತರ ಮಾಡ್ತಾವ್ರೆ. ಸೊ ಹುಷಾರಾಗಿರ್ರಿ, ಇರ್ಲಿ ಇರ್ಲಿ, ಕಟ್ಟಾಗಿ ಆಯ್ತದೆ ದುಡ್ಡು, ಏನ್ ಮಾಡಕ್ಕಲ್ಲ. ಹುಷಾರಾಗಿದ್ದೆ ಅಂದ್ರೆ ಏನ್ ಪ್ರಯೋಜನ? ಇಲ್ಲಿನ ಲೋಕಲ್ ಅವರು ಏನೋ ಮಾಡ್ಬೇಕು ಬಿಡಕ್ಕಲ್ಲ, ಇಲ್ಲಾಂದ್ರೆ ಏನು ನಡೆಯಲ್ಲ, ಹಂಗೆ ಇರುತ್ತೆ. No changes. ನಮ್ ಕರ್ನಾಟಕದಲ್ಲಿ ಧಾರವಾಡ ಟು ಹುಬ್ಳಿ ಬೈಪಾಸ್ ಏನಿದೆ ಸಿಂಗಲ್ ರೋಡು, ಸೇಮ್ ಅದೇ ತರ ಇದೆ ಇಲ್ಲಿ ಕೊಯಂಬತ್ತೂರ್ ಔಟರ್ ರಿಂಗ್ ರೋಡು.
ಬೈಪಾಸ್ ರೋಡು ಅದೇ ತರನೇ ಇದೆ ಸೇಮ್ ಸ್ಕ್ಯಾಮಿಂಗ್. ಅಲ್ಲಿ ಟೋಲ್ ಇಲ್ಲದೆ ಅಲ್ಲಿ ಟೋಲ್ ಡಬಲ್ ತಗೊಂತಾರೆ, ಇಲ್ಲಿ ಸಿಂಗಲ್ ಟೋಲ್ ಏನೇ ತಗೊಂತಾರೆ, ಬಟ್ ತುಂಬಾ ಕಲೆಕ್ಟ್ ಆಗುತ್ತೆ. ಎರಡು ಸೇಮ್ ಸೇಮ್ ಅಮೌಂಟ್ ಕಲೆಕ್ಟ್ ಆಗೋ ರೇಂಜಿಗೆ ಆಗುತ್ತೆ. No changes between the ಕರ್ನಾಟಕದಲ್ಲಿರೋ ಹುಬ್ಳಿ ಧಾರವಾಡ highway to ಕೊಯಂಬತ್ತೂರಲ್ಲಿರೋ outer bypass road. ನೋಡಿ, ಇದು ಎರಡನೇದು ಟೋಲ್. ಅಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ಎರಡನೇ ಟೋಲಾ ನೋಡಿ. ಇಲ್ಲಿಂದ ಅಲ್ಲಿಗೆ ಒಂದು ಒಂದೂವರೆ ಕಿಲೋಮೀಟರ್ ಇಲ್ಲ, ಅಲ್ಲೊಂದು ಟೋಲ್ ಐತೆ. ಇದೇನಿದು ನ್ಯಾಯವು? ಈ ಎರಡು ಟೋಲ್ ಸೆಂಟ್ರಲ್ ಬೇರೆ ಒಂದು ಸಿಟಿ ಒಳಗಡೆ ಹೋಗುವ ರೋಡು, ಡಬಲ್ ರೋಡು. ಇಲ್ಲಿ ಯಾವಾಗ್ಲೂ ಗಾಡಿಗಳು ಜಾಮ್ ಆಗವು, ಇವತ್ತು ಯಾಕೋ ಆಗಿಲ್ಲ, ತುಂಬಾ ಬೆಸ್ಟ್ ಆಗ್ತದೆ. ನೋಡ್ರಪ್ಪ, ಇದು ಮೂರನೇ ಟೋಲ್. ಕಟ್ಟಾಗುತ್ತೆ ಇಲ್ಲ ಗೊತ್ತಿಲ್ಲ. ಹ್ಮ್ ಮೂರನೇ ಟೋಲ್ ಒಟ್ನಲ್ಲಿ. ಟೋಲ್ಗಳೆಲ್ಲ ಯಾಕೆ ಹಾಕ್ತಾರೆ ಗುರು? ಹೆಂಗಿದ್ರು ಟೋಲ್ ಕಲೆಕ್ಟ್ ಮಾಡ್ತಾರೆ. ಈಗ ಆಲ್ರೆಡಿ ಮೂರಾಗಿದೆ, ಇನ್ನು ಎಷ್ಟಿದೆ ನೋಡೋಣ ಬನ್ನಿ ಮುಂದೆ. ಹೋಯ್ತಾ ಹೋಯ್ತಾ ನಾಲ್ಕನೇ ಟೋಲ್ ಬಂತು ನೋಡಿ, ಇದು ನಾಲ್ಕನೇ ಟೋಲು. ಇದಾದ್ಮೇಲೆ ಎಷ್ಟು ಟೋಲ್ ಇದೆ ಗೊತ್ತಿಲ್ಲ, ಟೋಲ್ ಇದೆಯಾ ಅದು ಗೊತ್ತಿಲ್ಲ. ಬೈ ಗುಟ್ಕ ಅಂತವನೆ, ಅವ್ನು ಗುಟ್ಕಾನೇ ಹಾಕಲ್ಲ ನಾನು, ಗುಟ್ಕ ಎಲ್ಲಿಂದ ತಂದ್ಕೊಡ್ಲಿ ಅವನಿಗೆ. ಸೊ ಕಂಪ್ಲೀಟ್ಲಿ ನಾಲ್ಕು ಟೋಲ್ಗಳು ಮುಗೀತು, ಬಟ್ ಇನ್ನೂ ಔಟರ್ ಮುಗ್ದಿಲ್ಲ, ಇನ್ನೂ ಔಟರ್ ಇದೆ. ಓ, ಇಲ್ಲೂ ಒಂದು ಇರಂಗೈತೆ, ಇನ್ನೂ ಒಂದೈತಾ ನೋಡೋಣ ಬರೀ. ಇನ್ನೂ ಇನ್ನೂ ಇದೆಯಾ ಅನ್ನೋದೇ.
ಡೌಟ್ ಇರೋದು ಇವಾಗ. ಆಲ್ರೆಡಿ ನಾಲ್ಕಾಗಿದೆ, ಇನ್ನೊಂದು ಸಿಗುತ್ತಾ ಅಂತ ಡೌಟು. ಸಿಕ್ಕಿದ್ರೆ ಸಿಗ್ಬೋದು, ಇಲ್ಲಂದ್ರೆ ಇಲ್ಲ. ಮ್ಯಾಪ್ ಗಿಪ್ ಇಲ್ದಂಗ್ ಬಂದ್ಬಿಟ್ರೆ ಇಷ್ಟೊಂದು ರೋಡ್ಗಳು ನೋಡಿ ಕನ್ಫ್ಯೂಸ್ ಆಗೋಯ್ತೀವಿ ನಾವು. One more one more toll, ಇನ್ನೂ ಒಂದು ಟೋಲ್ ಸಿಕ್ತು. ಅಯ್ಯೋ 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 ಅಯ್ಯೋ, ಹಿಂಗೆ ಇಲ್ಲ. ನೋಡಿ ಇನ್ನೂ ಒಂದು ಟೋಲ್ ಇದೆ. ಇಲ್ಲಿ ಬಂದೆಲ್ಲ ಇಲ್ಲ ರೋಡು ಈ ಕಡೆ ಸೋದ್ರೈತಾ. ಹೊಡ್ಕೊಳೋಣ ಅಂತ ಪ್ಲಾನ್ ಮಾಡಿದೆ, but scan. One more one more toll plaza, ಆರನೇ ಟೋಲ್ ಇದು. ಏನ್ ಗುರು ಆರ್ ಆರ್ ಟೋಲು ನೋಡಿ, ಆರನೇ ಟೋಲ್ ಇದು ಇಲ್ಲಿಗೆ. ಅಲ್ಲಿ ಪೊಲೀಸರು ನೋಡಿ. ಇಲ್ಲಿಗೆ ಮುಗೀತಾ ಅಂತ ಅನ್ಸುತ್ತಾ ಟೋಲ್ದು? ನಮಗೂ ಗೊತ್ತಿಲ್ಲ, ನನ್ನ ಪ್ರಕಾರ ಮುಗ್ದಿರ್ಬೋದು. ಯಾಕೆಂದ್ರೆ outer ring road already close ಆಗಿದೆ. ಅಂದ್ರೆ ಸಿಟಿಯಿಂದ ಆಚೆ ಏನ್ ಬೈಪಾಸ್ ರೋಡ್ ಇದೆ ಇದು ಕ್ಲೋಸ್ ಆಗಿದೆ, ಹೈವೇ ಜಾಯ್ನ್ ಆಯ್ತು ಅಂದ್ರೆ ಮತ್ತೆ ಇಲ್ಲಿಗೆ ಲಾಸ್ಟ್ ಅನ್ಸುತ್ತೆ ಟೋಲ್ ರೋಡ್ನೆ. ನೆಕ್ಸ್ಟ್ ಏನಾದ್ರು ಟೋಲ್ ಸಿಗುತ್ತೆ ಅಂದ್ರೆ ಮಾಮೂಲಿ ನ್ಯಾಷನಲ್ ಹೈವೇ ಅಥಾರಿಟಿಲೇ ಸಿಗುತ್ತೆ. ಬನ್ನಿ ನೋಡೋಣ. ಇನ್ನೊಂದು ಮ್ಯಾಟ್ರ್ ಏನಪ್ಪಾ ಅಂದ್ರೆ ಕೊಯಂಬತ್ತೂರು ಬೈಪಾಸ್ ರೋಡ್ ಎಂಡ್ ಆಗೋದಲ್ದೇನೆ ತಮಿಳ್ನಾಡು ಕೂಡ ಎಂಡ್ ಆಗುತ್ತೆ. ಸೊ ಬಾರ್ಡರ್ ಬರುತ್ತೆ, R T O check post ಎಲ್ಲ ಬಂತು ಹಿಂದೆ. ಬಾರ್ಡರ್ ಕ್ರಾಸ್ ಮಾಡ್ಕೊಂಡು ಮುಂದೆ ಹೋದ್ರೆ ಕೇರಳ.
ಕೇರಳಗೆ ಎಂಟ್ರಿ ಆಯ್ತೀವಿ. ಸೊ ಇವಾಗ ಫಸ್ಟ್ ಆರ್ ಟಿ ಹೋಗಿ ದಾಟ್ಕೊಂಡ್ ಬಂದ್ವು. ಅಲ್ಲಿ ಒಂದ್ ನಾನೇ ನಿಲ್ಸಿಲ್ಲ ಗಾಡಿನ, ದೊಡ್ಡ ದೊಡ್ಡ ಗಾಡಿ ಅವರೆಲ್ಲ ನಿಲ್ಸಿದ್ರು. ಆ, ಇವಾಗ ಅಂದ್ರೆ ಇನ್ನೂ ತಮಿಳ್ನಾಡು ಎಂಡ್ ಆಗಿಲ್ಲ, ಸ್ವಲ್ಪ ದೂರ ಇನ್ನೊಂದ್ ನಾಲ್ಕೈದು ಕಿಲೋಮೀಟರ್ ಹೋದ್ರೆ ಎಂಡ್ ಆಗ್ಬೋದು. ಅದಾದ್ಮೇಲೆ ಪಾಲಕ್ಕಾಡ್ ಎಂಟ್ರಿ, ಕೇರಳ ಕೇರಳ ಎಂಟ್ರಿ. ಕೊಯಂಬತ್ತೂರ್ದು ಇಲ್ಲಿಗೆ ಪಯಣ ಮುಕ್ತಾಯ ಆಗುತ್ತೆ. ಸೊ ಇನ್ನೇನಿದ್ರು ತಮಿಳ್ನಾಡು ಎಂಡ್ ಮಾಡಿ ಕೇರಳ ಸ್ಟಾರ್ಟ್ ಮಾಡುವ ಬನ್ನಿ. ಆರಾಮಾಗಿ ಎಲ್ಲ ಹಾಕೊಂಡ್ ಮಲಗ್ಬಿಟ್ಟವ್ರಪ್ಪ. ಹಾಯಾಗಿದೆ ಎದೆಯೊಳಗೆ ಸೆಳೆದಿದೆ ಈ ಗಳಿಗೆ, ನೀ ನೋಡು ನೋಟವೆಲ್ಲ ನನ್ನ ಆಟೋ ಚೆಕ್ ಪೋಸ್ಟ್ ಅಷ್ಟೇ ಇದೆ. ಯಾವ ಊರ್ದು ಏನು ಅಂತಾನೆ ಹೇಳಿಲ್ಲ. ಆಲ್ಪುಜಾ ಇನ್ನೂರ ಹದಿನೇಳು ಕಿಲೋಮೀಟರ್ ಡೆಸ್ಟಿನೇಷನ್, ಇನ್ನೂರ ಮೂವತ್ತೆಂಟು ಕಿಲೋಮೀಟರ್ ನಮ್ದು. Coimbatore Karnataka lorry dash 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 dash. ಇನ್ನು ಕೊಯಂಬತ್ತೂರಲ್ಲೇ ಇದೀವಾ? Welcome to Kerala R T O check post. ನೋಡಿ ಕ್ಯಾಮ್ರಾಗಳಿದಾವಲ್ಲ, ಇದ್ರಲ್ಲಿ ಸ್ಕ್ಯಾನ್ ಆಗುತ್ತೆ ಎಲ್ಲ ಗಾಡಿ ಡಾಕ್ಯುಮೆಂಟ್ಸನ್ನು ಸ್ಕ್ಯಾನ್ ಆಗಿ ಎಲ್ಲರ ಮುಂದೆ ಸಿಕ್ಕಾಗ ಹಾಕೊಂಡ್ಬಿಡ್ತಾರೆ. ಹುಷಾರಾಗಿರಿ. ಯಾರಿಗೂ ರೋಡಾಗೆ ತಗೊಂಬಂದು ನಿಲ್ಸ್ಕೊಳೋಣ ಗಾಡಿನ. ಒಳ್ಳೆ ಟೈಮಲ್ಲಿ ನಿಲ್ಸ್ಕೊಂಡು ನಿಂತವ್ರಪ್ಪ ಇವರೆಲ್ಲ.
ಈ ಥರ ಎಲ್ಲ ಜಾಮ್ ಮಾಡ್ಕೊಂಡು ನಿಂತ್ಕೊಬಿಟ್ರೆ ಕಷ್ಟ ಕಷ್ಟ ಕಷ್ಟ. ಎಲ್ಲ ಮಾಮೂಲಿ ಎಂಟ್ರಿ ಕೊಟ್ಟು ಬರಕ್ ಹೋಗಿದ್ದಾರೆ. ಇಲ್ಲಿ ಚೆಕಪ್ ಮಾಡ್ಕೊಂಡು. ನಾನು ಯಾಕೆ ಮಾಡಿಸ್ಲಿಲ್ಲ? ವೈ? ನಮ್ಗೆ ಈ ಥರ ಎಲ್ಲ ಆಟ ಆಡೋದಂದ್ರೆ ತುಂಬಾ ಇಷ್ಟ, ಅದಕ್ಕೆ ಚೆಕ್ ಮಾಡ್ಸಿಲ್ಲ. ಸಾವಿರ ರೂಪಾಯಿ ಫೈನು. ಇದು ಬಸ್ ಓಡಾಡೋ ಜಾಗದಲ್ಲಿ ಓಡಾಡಿದ್ರೆ ಸಾವಿರ ರೂಪಾಯಿ ಫೈನಾ? ಲೆಫ್ಟಲ್ಲಿ ಹೋಗೋಣ, ನಮಗೆ ರೈಟ್ ಬೇಡ ಬೇಡ. ಬಸ್ಸು ರೈಟಲ್ಲಿ ಓಡಾಡ್ತಾವ ಲೆಫ್ಟಲ್ಲಿ ಓಡಾಡ್ತಾವ ಅದೇ ಗೊತ್ತಿಲ್ವಲ್ಲ. ಏ ಎಲ್ಲಾರು ಓಡಾಡ್ಕೊಳ್ಳಿ, ನಮ್ಗೆ ಯಾಕೆ? ಬನ್ನಿ ಹೋಗೋಣ. ಅಲ್ಲಿ ಕ್ಯಾಮ್ರಾಗಳು ಹಾಕೋರೆ, ಎಲ್ಲ ಬಾರ್ಡರ್ ಚೆಕ್ ಪೋಸ್ಟ್. ಕೊಯಂಬತ್ತೂರ್ನ ಏಳನೇ ಟೋಲ್ ಅಲ್ಲ ಇದು, ಕೇರಳದ ಫಸ್ಟ್ನೇ ಟೋಲ್. ಟೋಲ್ ನೇಮ್ ಬಂದು Walayar Vadakkencherry Express Private Limited, Pampapalam users free toll plaza ಇದೆ. ಇಲ್ಲಿ ನೋಡಿ, ಇವರೆಲ್ಲ ಆಟೋನಾ ಪೊಲೀಸ್ ಅವರು. ಜೀಪ್ ಹಾಕೊಂಡೆ ಕಾಯ್ತವ್ರೆ. ಜೀಪ್ ಅಲ್ಲ, ಸಾರಿ ಬಸ್ಸು. ಈಗ ಲಾರಿ ವೇ ಯಾವುದು ಬಸ್ ವೇ ಯಾವುದು ಅಂತಾನೆ ಗೊತ್ತಾಯ್ತಿಲ್ಲ. ಫೈನು ಫೈನು ಅಂತ ಬೇರೆ ಬರ್ದ್ಬಿಟ್ಟವ್ರೆ ನೋಡಿ, ಇದು ಬಸ್ ಅಂತ ಬರ್ದವ್ರೆ. Penalty thousand rupees. ಅಷ್ಟೇ, ರೀಸನ್ ಏನು ಅಂತ ಬರ್ದಿಲ್ಲ. ಇತ್ತಾಗ ಬಸ್ದು ಅಲ್ಲ, ಇತ್ತಾಗ ಲಾರಿದು ಅಲ್ಲ. ಹಿಂಗ್ ಹೋಗ್ಬಿಟ್ರು ಪೆನಾಲ್ಟಿ ಬೀಳುತ್ತಾ ಗೊತ್ತಿಲ್ಲ. ಗೊತ್ತಿರೋರು ಸ್ವಲ್ಪ ಕಮೆಂಟ್ ಹಾಕಿ. ಸೆವೆನ್ ಪಾಯಿಂಟ್ ತ್ರೀ ಮೈಲೇಜು ಬಂದಿದೆ. ಇನ್ನು ಅನ್ಲೋಡ್ ಆಗೋ ಸ್ಪಾಟ್ಗೆ ಹೋಗೋಷ್ಟಾಗಿ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ಏಕೆಂದ್ರೆ ಸಿಂಗಲ್ ರೋಡ್ಗಳು ತುಂಬ ಇದಾವೆ, ಮುಂದೆ ಹೋಯ್ತಾ ಹೋಯ್ತಾ. ಬನ್ನಿ ಕಾದು ನೋಡುವ. ಕೇರಳದಲ್ಲಿ ಲೂಸ್ ಡೆಫೈಲ್ ಹಾಕ್ಸೋಣ ಅಂತ ಗಾಡಿ ಸೈಡ್ಗೆ ಹಾಕಿ ನಿಲ್ಸಿದ್ದೀನಿ. ಯಾವ ಥರ ಇದೆ ಅಂತ ನೋಡಿ. ಇದು ಮಿಷಿನ್ ಎಲ್ಲ ಡೀಸೆಲ್ ಬಂಕಲ್ಲಿ ಇರುತ್ತಲ್ಲ ಆ ಥರ ಮಿಷಿನ್.